Hi, welcome back my YouTube channel. ಇವತ್ತು ನಾನು ಕಡುಬು ಮಾಡ್ತಾ ಇದ್ದೇನೆ. ನಮ್ಮ ಮಂಗಳೂರು ಕಡೆ ಪುಂಡಿ ಅಂತಾರೆ. ಇದಕ್ಕೆ ಕುಚ್ಚಲಕ್ಕಿ ತೊಗೊಂಡಿದ್ದೀನಿ, ಚೆನ್ನಾಗಿ ವಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ರುಬ್ಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಇದನ್ನು ಗಟ್ಟಿಯಾಗಿ ರುಬ್ಕೋತಾ ಇದ್ದೀನಿ. ಬಾಣಲೆಗೆ ಈ ಥರ ಮಾಡಿಕೊಂಡು ಈ ಥರ ಮಾಡಬೇಕು ನೋಡಿ. ಒಂದು ಹತ್ತು ನಿಮಿಷ ಇದೇ ಥರ ಮಾಡಬೇಕು. ಕಡುಬು ಮಾಡಲಿಕ್ಕೆ ಚೆನ್ನಾಗಾಗ್ತದೆ ಈ ಥರ ಮಾಡಿದರೆ. ನೋಡಿ, ಈ ಥರ ಕಡುಬು ಮಾಡಬೇಕು. ಸ್ವಲ್ಪ ಬಿಸಿ ಇರುವಾಗಲೇ ಮಾಡಬೇಕು. ಪಾತ್ರೆಗೆ ಸ್ವಲ್ಪ ನೀರು ಹಾಕ್ಕೊಂಡು ಬಿಸಿಯಾಗಲಿಕ್ಕೆ ಇಟ್ಟಿದ್ದೀನಿ. ಇದು ಬಿಸಿಯಾದಾಗ ಒಂದೊಂದೇ ಈ ಥರ ಇಡಬೇಕು. ಮುಚ್ಚಳ ಮುಚ್ಕೊಂಡು ಒಂದು ಅರ್ಧ ಗಂಟೆ ಬೇಯಲಿಕ್ಕೆ ಇಡುವ ಇದನ್ನು. ನೋಡಿ, ಕಡುಬು ರೆಡಿಯಾಗಿದೆ, ಪುಂಡಿ. ಹಾಗೆ ನಮ್ಮ ಮಗನ ಸ್ಕೂಲಲ್ಲಿ, ನನ್ನ ಮಗು ಹೋಗೋ ಸ್ಕೂಲಲ್ಲಿ ಇವತ್ತು ಪೇರೆಂಟ್ಸ್ ಮೀಟಿಂಗ್ ಇದೆ, ಅದಕ್ಕೆ ಹೋಗ್ತಾ ಇದ್ದೇವೆ. ಇದೇ ಸ್ಕೂಲ್ ನೋಡಿ, ನನ್ನ ಮಗ ಇದೇ ಸ್ಕೂಲಿಗೆ ಬರ್ತಾ ಇದ್ದಾನೆ. ನೈಟಿಗೆಲ್ಲ ಈ ಥರ ನೀರು ಬರ್ತದೆ. ಇವಾಗ ಮಳೆ ಅಲ್ವಾ, ಎಷ್ಟು ಬಂದಿದೆ ನೋಡಿ, ಸಣ್ಣ ಸಣ್ಣ ಚಿಟ್ಟೆ ಎಲ್ಲ. ಹಾಗೆ ಕಬಾಬ್ ಮಾಡ್ತಾ ಇದ್ದೇನೆ ನೈಟ್ಗೆ, ಚಿಕನ್ ಕಬಾಬ್. ಓಕೆ, ನನ್ನ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Thank you.